ಅಲ್ರಿ, ಸುಮ್ನೆ ಮುನ್ನೂರು ರೂಪಾಯಿ ಕೊಟ್ಟು ಆಟೋ ಮಾಡ್ಕೊಂಡ್ ಬಂದ್ವಿ ನೋಡ್ ನಾವ್. ಇಲ್ಲಿ ಮನಿ ಮಠ ಬಿಟ್ಟು ಹೋಗ್ಲಿಲ್ಲ ಅವ. ಅದ್ರ ಬದ್ಲಿ ಬಸ್ಸಿಗೆ ಬಂದಿದ್ರ ಆಗ್ತೈತ್ ನೋಡ್ರಿ.
ಅಲ್ಲ, ನಿಮ್ಗೆ ಬಸ್ ಫ್ರೀ ಐತೆ ಅಂತೇಳಿ ಕುಂತ ಆರಾಮ್ ಬರ್ತೀರಿ ನೀವು. ಮೊದ್ಲ ನನ್ನ ಕಾಲ್ ನೋಯ್ತಿ, ಅದ್ರಾಗ ಗದ್ದಲಾಗ ಸಿಕ್ಕೊಂಡ್ ಬರ್ಬೇಕನ್ನ.
ಅಲ್ರಿ, ಸುಮ್ನೆ ಮುನ್ನೂರು ರೂಪಾಯಿ ಹೋತಲ್ಲ ಆಟೋಕ.
ಮುನ್ನೂರು ರೂಪಾಯಿ ನಿನ್ನ ಗೃಹಲಕ್ಷ್ಮಿನಾಗ ಬಂದಿದ್ ರೊಕ್ಕ ತಕೊಂಬಂದೆ ನಾ ಡಬ್ಬ್ಯಾಗಿಂತ.
ಅಯ್ಯೋ, ಅದಕ್ಕೆ ಇವತ್ತು ಬೆಳಗ್ಗೆ ಹುಡ್ಕತನ ಸಿಗವಲ್ದಾಗೈತದ. ವಾಪಸ್ ಕೊಡ್ಬೇಕು ನೋಡ್ರಿ ಮತ್ ನೀವ.
ಕೊಡ್ತೇನೆ ತಗೋ.
ಹಾ ಬರ್ರಿ, ತಿಂಗಳ ತಿಂಗಳ ಹಿಂಗ ಮಾಡ್ತೀರಿ ನೋಡು.
ಏ ಕೇಳಿಲ್ಲ, ನಿಮ್ಮಪ್ಪನ ಮನ್ಯಾಗ ಹಾಲ್ನಾಗ ಚಾ ಮಾಡ್ಕೊಡ್ಬೇಕು ನೋಡ್ ನನಗ.
ಮಾಡ್ಕೊಡ್ತೇನ್ ಬರ್ರಿ, ಚುಚ್ಚಿ ಚುಚ್ಚಿ ಮಾತಾಡ್ಬ್ಯಾಡ್ರಿ ನೀವ. ಹಾಲಿಂದ್ರಾಗ ಮಾಡ್ಕೊಡ್ತೇನ್ ಬರ್ರಿ.
ಅಕ್ಕ ಆರಾಮ?
ಇಲ್ಲ ನೋಡಿ ನಿಮ್ಮ
ಆರಾಮದಿ?
ನಾನು ಆರಾಮ್ ನೋಡಕ್ಕ.
ಆರಾಮದಿರ?
ಆರಾಮ್ರಿ ಮಾಮಾರ? ಹಾ
ಆರಾಮದಿರಿ?
ಹಾಂ ನಡ್ರಿ ಹೋಗೋಣ.
ಬರ್ರಿ.
ಏನ್ಪಾ ಮಗ್ನ ಆರಾಮದಿ? ವಾ
ಚಲೋ ಆತ್ರಿ ನೀವು ಬಂದಿದ್ದ.
ಹಾ ರೀ ಮಾಮಾರ. ಅಪ್ಪ
ತಮ್ಮ
ಅಪ್ಪ ಇಲ್ಲ.
ಚಿಗೋ ಆರಾಮದಿರಿ? ಆರಾಮ?
ಹ್ಞೂ ಆರಾಮ್.
ಆರಾಮದಿ ನೀನು?
ಹ್ಞೂ ನಾನು ಆರಾಮ. ಚಾ ತಗೋ. ಆರಾಮದಿರಿ ಚಿಗೋ?
ನಾ ಆರಾಮ್ ನೋಡುವ, ನೀ ಆರಾಮದ್ಯಾ?
ಹ್ಞೂ ಆರಾಮದಿ. ಏ ಊರು ಬಾಡೆ, ನಿನ್ಗ್ಯಾರು ಕೊಡತ್ತಾರ? ಸುಮ್ ಕುಂದ್ರ, ಬೆಳಗಾರ ಕುಡ್ದಿ ತಗೋಪ್ಪ. ಮಾವ್ರ ಚಾ ತಗೋರಿ.
ಸಕ್ರೆ ರೇಟ್ ಕಡಿಮೆ ಹಾಕಿಲ್ಲವ?
ಹ್ಞೂ ರೀ ಮಾವ್ರ, ಕಮ್ಮಿ ಹಾಕಿ ರೀ ತಗೋರಿ.
ಆಯ್ತು ತೋರುವ, ಕೊಡು ಅವ್ರಿಗೂ ಅಷ್ಟು ಕೊಡುವೆ.
ಎಷ್ಟೆಷ್ಟು ತಂದಿ ಅದ?
ಕಾಕಾರ ಆರಾಮದಿರಿ?
ಆರಾಮ್ ನೋಡ್ರಿ, ನೀವು ರೀ?
ಹ್ಞೂ ನಾವು ಆರಾಮ ತಗೋರಿ. ಆರಾಮದಿರಿ ಕಾಕಾರ?
ಹಾ ಆರಾಮದೇವಿ.
ನೋಡ್ ಸಂಗೀತ, ತಿಂದ್ ತಿಂದು ಎಮ್ಮೆ ಆದಂಗ ಆಗ್ಯಾಳ.
ಹಾ
ನಮ್ಮಪ್ಪ ನಮ್ಮ ತಮ್ಮ ನನ್ನ ಅಳಿಯ ಎಷ್ಟು ಸೊರ್ಗೈತಿ ನೋಡ.
ಹ್ಞೂ ಅಕ್ಕ, ಅಪ್ಪನೂ ಎಷ್ಟು ಸೊರಗೈತ್ ನೋಡು.
ಹ್ಮ್
ಅಲ್ಲಕ್ಕ, ಈಗ ಹಿಂಗ ಆಗ್ಯಾಳಿಕಿ, ಇನ್ನೇನು ಆರು ತಿಂಗಳು ಬಿಟ್ಟು ಬಂದ್ವಿ ಅಂದ್ರೆ ಆನೆ ಆದಂಗ ಕಳಿಕಿ.
ಹಾ, ಈ ಬಾಗ್ಲ ಕಿತ್ತೆ ಬ್ಯಾರೆ ಬಾಗ್ಲ ಹಚ್ಬೇಕಾಕತ್ ನೋಡು. ಎಂತ ಕಿನ್ ಕಟ್ಟಿಗೆ ಮಂದ್ ಬಿಟ್ಟಿವ.
ಅಷ್ಟ ಮಾಡ್ಬೇಕು.
ಥು.
ಒಂದೇ ಸಲ ಫೋನ್ ಮಾಡಿದ್ದಕ್ಕೆ ಬಂದುಬಿಟ್ರಿ ನೋಡ್ಬೆ, ಭಾಳ ಚಲೋ ಆಯ್ತು ನಿಮಗದ. ಮೊಮ್ಮಕ್ಕಳನ್ನ ಕರ್ಕೊಂಬಂದಿರಿ, ಹಳ್ಯಾಗಳ್ನು ಕರ್ಕೊಂಬಂದಿರಿ. ಈಗ ನಮ್ಮ ಮನೆ ತುಂಬಿದಂಗೆ ಆಯ್ತು ನೋಡ, ಭಾಳ ಸಂತೋಷ ಆಯ್ತು ನೋಡ್ಬೆ ನನಗೆ. ನಿನಗೆ ಹೆಂಗೆ ಅನಿಸ್ತೈತ್ಲೇಪ?
ಏ ಖುಷಿ ಆಗತೈತಪ್ಪ, ಭಾಳ ಖುಷಿ ಆಗತೈತಿ. ಹಬ್ಬ ಐತಂತೇಳಿ ಬಂದಾರ, ಇಲ್ಲಾಂದ್ರ ನಮ್ಮ ಮನಿಗೆ ಅವ್ರೆಲ್ಲ ಬರ್ತಿದ್ರು ಹೇಳ. ಕರೆದ್ರು ಬರುದಿಲ್ಲಪ್ಪ, ಕೆಲ್ಸ ಐತಿ ಅದೈತಿ ಅಂತ ಹೇಳಿ ಹೇಳ್ತಾರ. ಇಲ್ಲೋ ಕೇಳಿಲ್ಲ, ಇದೊಂದ ಅಕ್ಕಗಳಿಗೆ ಆರಾಮದಿರಿಲ್ಲ ಅಂತ ಹೇಳಿ ಕೇಳುವಂಗಲ್ಲ. ಯಾಕಂದ್ರ ಅಂತ ಗಂಡುಗಳಿಗೆ ಹುಡುಕಿ ಮದ್ವಿ ಮಾಡೇವ್ ನಾವ್ ಅವ್ರಿಗೆ.
ಹಾಂ ಹೌದಲ್ಲೇಪ.
ಹಾ ಅಷ್ಟು ಚಲೋ ಇಟ್ಕೊಳಕತ್ತಾರ ಅವ್ರಿಗೆ. ಹೌದಿಲ್ಲಕ್ಕ? ಮತ್ತೆ
ಹೌದಪ್ಪ, ಭಾಳ ಚಲೋ ನೋಡ್ಕೊಂತಾರ ನಿಮ್ಮ ಅಳಿಯಂದ್ರ.
ನಮ್ಮ ತ್ರಾಸ್ ನಮಗ ಗೊತ್ತೈತಿಲ್.
ಅದ ಅಂತೀನಿ ನಾನು.
ಚಲೋ ನಡೆದೈತ್ ಬಿಡಕ್ಕ ಜೀವನ ನಿಮ್ದ. ಹಂಗದಾರ ನಮ್ಮ ಮಾವಗಳೇ.
ಮತ್ತೇನು ಆರಾಮದಿರಲ್ಲ?
ಆರಾಮ್ ನೋಡ್ರಿ ಮಾವ್ರ, ನೀವ್ರಿ?
ನಾವು ಆರಾಮದೇವ್, ನೀವು ರೀ?
ಮತ್ತೆ ಹೆಂಗ್ ನಡ್ದೈತ್ರಿ?
ಫಸ್ಟ್ ಕ್ಲಾಸ್ ನಡ್ದೈತ್ ಬಿಡ್ರಿ.
ನೀವ್ ಹೆಂಗದಿರಿ ಮಾವಾರ? ಏ ನಾನು ಆರಾಮದೇನಪ್ಪ, ನೀನು ಚಲೋ ಅದಿ ನೋಡ.
ಹೊಡೀರಿ ಚಾನ್ಸೇ.
ನಡಿಯ ಸಂಗೀತ, ಅರ್ಬಿ ಚೇಂಜ್ ಮಾಡೋಣ.
ಹಾ ನಡಿಯಕ್ಕ.
ಏನಪ್ಪ ಏನೋ ಹೇಳ್ತೇನಂತೇಳಿ ಹಿತ್ಲಕ್ಕೆ ಕರ್ಕೊಂಬಂದಿಯಲ್ಲ?
ಏನು ಹೇಳ್ದೆ ನಾ, ನಿನಗೇನು ದೊಡ್ಡ ವಿಷಯ ಅಲ್ಲ. ಹುಡುಗರು ಹಬ್ಬಕ್ಕೆ ಬಂದಾವಲ್ಲ, ಅವನಟ್ಟು ಪ್ಯಾಟಿಗೆ ಕರ್ಕೊಂಡು ಹೋಗಿ ಅವ್ರು ಎಂಥ ಅರ್ಬಿ ಕೇಳ್ತಾವ ಅಂಥ ಅರ್ಬಿ ಕೊಡ್ಸೊಂಬಾಟ್ ಹೋಗಿ.
ಅರ್ಬಿ ಕೊಡಿಸ್ಬೇಕಾ?
ಕೊಡಿಸ್ಬೇಕು ಮತ್ತು ನೀನೇ ಇಲ್ಲ, ನಿನಗೆ ಮಾತು ಬರ್ತಾವ. ನಾಲ್ಕು ಮಂದಿ ನಾಳೆ ನಿನಗೆ ಮಾತಾಡ್ತಾರ. ಹಳ್ಯಾಗಳು ಮನೆಗೆ ಬಂದ್ರೆ ಕೊಡಿಸ್ಲಿಲ್ಲ ನೋಡಂದು ನಿನಗೆ ಮಾವಗನ ಅನ್ನೋದಲ್ಲ ಅವ್ರ. ಹೋಗಿ ಕೊಡ್ಸೊಂಬಾ,
ಕೊಡಿಸ್ತೇನೆ ತಗೋ, ನಾನ ಕೊಡಿಸ್ಬೇಕಲ್ಲ, ಮಾಮ ಅದಾವ, ಕೊಡಿಸ್ತೇನೆ. ಅದೇನು ರೊಕ್ಕ ಜಾಸ್ತಿ ಇರುದಿಲ್ಲ ಸಣ್ಣ ಹುಡುಗರು ಅರ್ಬಿ ಅಂದ್ರೆ.
ನೋಡಿ ತೊಗೊಂಬಾ.
ಹ್ಞೂ ಹ್ಞೂ ಕೊಡಿಸ್ತೇನೆ.
ಕೊಡಸ್ ಕೊಡಸ್ ಕೊಡಸು.
ನಾಳೆ ಹೋಗ್ಲಿ, ಈಗ ಕರ್ಕೊಂಡು ಹೋಗ್ಲಿ?
ಈಗ ಕರ್ಕೊಂಡು ಹೋಯ್ ಬಾ, ನಾಳೆ ಅನ್ನಕ್ಕೆ ಹೋಗ್ಬೇಡ ಮತ್ತೆ. ನಾಳೆ ಅದಕ್ಕೆ ಅದು ಹೋಗಿ ಕೊಡ್ಸೊಂಬಂದ್ಬಿಡು.
ಅಂದ್ರೆ ಈಗಾರ ಬಂದಾರ ಮತ್ತೆ.
ಈಗ ಬಂದಾರಂದ್ರೆ ಅವ್ರು ತಮ್ಮ ಲೆಕ್ಕದಾಗ ಅದಾರ, ಹೋಗಿ ಬರ್ತಾರೆ ನೀನು ಕೂಡ ಹೋಗಿ ಕೊಡ್ಸೊಂಬಾ.
ಆಯ್ತು, ಅಷ್ಟು ಮಾಡ್ತೇನೆ ತಗೋ. ಅಕ್ಕ, ಹುಡುಗರಿಗೆ ಅರ್ಬಿ ಕೊಡಿಸ್ಕೊಂಡ್ ಬರ್ತೇನೆ ಮಾರ್ಕೆಟಿಗೆ ಕರ್ಕೊಂಡು ಹೋಗಿ.
ಹಾ ಆಯ್ತು, ಕೊಡ್ಸ್ಕೊಂಬಾ.
ಸ್ವಲ್ಪ ದೊಡ್ಡ ಸೈಜ್ ತಗೊಂಬಲ್ಲ.
ಹಾಂ ಆಯ್ತಕ್ಕ. ಹಾಂ ಹಾಂ ಆಯ್ತಕ್ಕ.
ರೀ ಹುಷಾರ್ರಿ, ಲಘು ಬರ್ರಿ.
ಹಾಂ
ಬರ್ರಿ ಚಿಗವ್ರ, ಒಳಗೋಗು.
ಅಣ್ಣ ಫಾರ್ಮಲ್ ತೋರಿಸ್ಲಿ ಜೀನ್ಸ್ ತೋರಿಸ್ಲಿ ಅಣ್ಣ?
ಮಾಮ ನಂಗೆ ಜೀನ್ಸ್ ಕೊಡಿಸ್ಪಾ.
ಸುಮ್ ಕುಂದರ್ಲಿ, ನಾ ಕೊಡ್ಸಿದ್ ತಗೋಬೇಕಾ, ಜೀನ್ಸ ಬೇಕಾ ಅದ ಬೇಕಂದ್ರೆ ಕೊಡ್ಸುದಿಲ್ಲ ಅಣ್ಣ.
ಇಲ್ಪ ಜೀನ್ಸ ಬೇಕು ನಂಗೆ.
ಏ ಏನು ಕೊಡಿಸ್ತೇನೆ ಅದು ತಗೋಲಿ ಅಣ್ಣ. ನಾರ್ಮಲ್ ಪ್ಯಾಂಟ್ ಶರ್ಟ್ ತೋರಸಣ್ಣ, ಮೂರು ಮಂದಿಗೆ ಒಂದೊಂದು ಜೋಡಿ.
ನಾರ್ಮಲ್ ಸಣ್ಣಾರು ಇಲ್ಲ ಅಣ್ಣ, ದೊಡ್ಡವರು ಅದಾವ. ಜೀನ್ಸ ತಗೊಂಡ್ಬಿಡ್ರಿ ಎಲ್ಲಾರ್ಗು.
ನಾರ್ಮಲ್ ಇಲ್ಲ ಅಣ್ಣ, ಸಣ್ಣವರು
ಇಲ್ಲ ಅಣ್ಣ,
ಜೀನ್ಸ್ ತಗೋತೀರಿ?
ಜೀನ್ಸ ಕೊಡ್ಸ್ ಮಾಮ.
ಟ್ರೆಂಡ್ ನಡ್ದೈತು, ಜೀನ್ಸ್ ತಗೋರಿ ಎಲ್ಲಾರು.
ಹಾಂ ಮಾಮ, ಅದ ಜೀನ್ಸ ತೋರಸ್ರಿ.
ಜೀನ್ಸ್
ಹ್ಞೂ ತೋರಸ್ರಿ. ನೀ ಕೇಳಿದ್ದ ಸಿಗಾಕತೈತಿ ನೋಡಿ ಜೀನ್ಸ್ ಅಂದಿ, ಜೀನ್ಸ ಸಿಗಾಕತೈತಿ.
ತಗೋ, ಈ ಹುಡುಗಗ್ ಬರ್ತೈತ್ ನೋಡ್ರಿ ಅದು.
ಇವಂಗ್ರಿ ಮಾಲೆಲ್ಲೇ ಸೈಜ್ ನೋಡುನ.
ಹ್ಮ್ ಇದು ಸೇಮ್ ನೋಡ್ರಿ, ಅದು ಸೇಮ್ ಟು ಸೇಮ್ ಹಾಕ್ತೀರೇನ್ರಿ ಎಲ್ಲಾರ್ಗು?
ಸೈಜ್ ಎಷ್ಟ್ರಿ ಅದ?
ಇದು ಶೇ ಸೇಮ್ ರೀ. ಆ ಹುಡುಗಗ್ ಬರುವಂತದ ಕೊಟ್ಟೆ ನಾನು ಇಪ್ಪತ್ತೆಂಟು.
ಸೇಮ್ ರೀ. ಹ್ಞೂ ಇವಂಗ್ ಬರ್ತೈತೆ ತಗೋರಿ. ಇದು ಪೀಸ್ ಇರ್ಲಿ ರೀ, ಇದೊಂದು ಇರ್ಲಿ ರೀ ಪೀಸ್.
ಇದಿರ್ಲಿ. ಈ ಸೇಮ್ ಹಾಕ್ತೀರೇನು ಹುಡುಗರಿಗೆ?
ಸೇಮ್ ಬೇಡ್ರಿ, ಬೇರೆ ತೋರಸ್ರಿ.
ಬ್ಯಾಡ್ರಿ ಇದ.
ಸೇಮ್ ಅಂದ್ರೆ ಆ ಪ್ಯಾಂಟ್ ನಂದು ಈ ಪ್ಯಾಂಟ್ ನಂದು ಅಂತೇಳಿ ಮತ್ತೆ ಜಗಳ ಆಡ್ತಾವ್ರಿ ಭಾಡ್ಯಾನ ಮಕ್ಕಳವು.
ಏ ಅದು ಐತ್ ಬಿಡ್ರಿ,
ಹಾಂ ರೀ.
ಇದು ಬೇಡ. ಇದು ಇದು ಬೇಕೇನ್ರಿ?
ಹ್ಞೂ ತಡ್ರಿ ನೋಡ್ತೇನೆ.
ಸೊಂಟ ದೊಡ್ಡದೈತೇನೆ ಹಿಂಗೆ. ಹ್ಞೂ
ಇವಂಗ್ ಬರುದಿಲ್ರಿ, ಇದ
ತಡ್ರಿ ತಡ್ರಿ, ಇಲ್ಲಿ ಇವು ಬರ್ತಾವ್ರಿ, ಇವು ಬರ್ತಾವ್ರಿ.
ಬರುದಿಲ್ರಿ ಅಣ್ಣಾರ, ಸಣ್ಣ ಅಕ್ಕ ಇವ. ಹಾಂ ಬರ್ತೈತಿ.
ಇದು ಬರ್ತತ್ ಮಾಮ ನಂಗೆ.
ಇದು ಕಾಶ್ಮೀರ್ ಮಾಲ್ ರೀ, ಒನ್ ನಂಬರ್ ರೀ.
ಕಾಶ್ಮೀರ್ ಮಾಲ್ರಿ.
ಎಲ್ಲಾ ಕಡೆ ಸಡ್ಲಿ ಇರ್ತೈತ್ರಿ.
ಹ್ಞೂ ಅಣ್ಣಾರ ಇದಿರ್ಲಿ ತಗೋರಿ ಇವಂಗ.
ಹ್ಮ್ ಇರ್ಲಿ ರೀ ಅವಂಗು.
ಐತ್ರಿ, ಚಲೋ ಐತ್ರಿ ಇದ ಪೀಸ್ ಇರ್ಲಿ.
ಇದ್ರಿ ಈ ಹುಡುಗಗೆ ಇವಂಗ ಗ್ರೇ ಕಲರ್ ತಗೋರಿ.
ಇವಂಗೂ ತೋರಸ್ರಿ. ಗ್ರೇ ಕಲರ್ ನೋಡ್ಲಿ, ಇದಿರ್ಲಿ.
ಮಾಮ ಬ್ಯಾರೆ ತಗೊಳ್ಳು ನೆನೆ.
ಸುಮ್ ತಗೋಲಿ, ಚಲೋ ಐತಿ, ಮತ್ತೆ ಬ್ಯಾರೆ ತಗೊಳ್ಳು ಅಂತೇಳಿ. ಏನ್ಲಿ ಕೊಡ್ಸಾಕತ್ತೀನಿ, ಮತ್ತೆ ಅದ್ ಬೇಕು ಇದು ಬೇಕು.
ತಗೋರು, ಚಲೋ ಐತಿ ಅದ
ನಡಿತೈತ್ ಮಾಮ, ಚಲೋ ಐತಿ.
ಐತಿಲ್ಲ ಬರಬ್ಬರಿ? ಹ್ಞೂ ಆಯ್ತು ರೀ ಅಣ್ಣಾರ. ಮೂರು ಪ್ಯಾಂಟ್ ಅದು ಮೂರು ಮಂದಿಗೆ ಶರ್ಟ್ ತೋರಿಸ್ರಿ.
ಶರ್ಟ. ಹ್ಞೂ
ನೋಡಪ್ಪ, ತಗೊಳಕತ್ತೀರಿ ಅಂಗಡ್ಯಾಗ ಅದೇವಿ, ನೋಡಿ ತಗೋರಿ. ಮತ್ತೆ ಆಮೇಲೆ ನನ್ಗೆ ಅಂತಾದ್ ಬೇಕಿತ್ತ, ನನಗೆ ಇಂತಾದ್ ಬೇಕಿತ್ತ, ಮಾಮ ನನಗೆ ಅವಂದ್ ಬೇಕ ಇವಂದ್ ಬೇಕ, ಇದು ಚಲೋ ಇಲ್ಲ ಅದು ಚಲೋ ಇಲ್ಲ ಅಂತ ಅಂದ್ರ ಮಸಡಿಗೆ ಕೊಡ್ತೇನೆ ಮತ್ತೆ ಹೇಳಾಕತ್ತೇನೆ. ಮತ್ತೆ
ಮಾಮ ನಂಗೆ ಬ್ಯಾರೆ ತಗೊಳ್ಳು ನೆನೆ.
ತಗೊಂಡೇವಿಲ್ಲ, ಚಲೋ ಐತಿ ಪ್ಯಾಂಟ್, ಮತ್ತೇನು ಬೇರೆ ತಗೊಳವ್ಲೆ
ಬ್ಯಾಡ ತಗೋ ಮಾಮ, ಇದೇ ಇರ್ಲಿ.
ಇಲ್ಲ ತೋ ಮಾಮ, ಜಗಳ ಆಡೋದಿಲ್ಲ ತೋ ನಾವು.
ಹೇಳಾಕತ್ತೇನೆ. ಮತ್ತೆ ಇಲ್ಲೇ ಅಂಗಡ್ಯಾಗ ಅದೀರಿ, ನೋಡಿ ತಗೋರಿ ನಿಮ್ಗೆ ಯಾವ್ದು ಬೇಕಂತೇಳಿ.
ಇಲ್ಲ ತೋ ಮಾಮ, ಇದೇ ಕರೆಕ್ಟ್ ಐತಿ.
ಹ್ಞೂ ಹಿಂಗೆ ಬ್ಯಾರೆ ನೋಡು ನೇನ.
ಬ್ಯಾಡ ಮಾಮ ಬ್ಯಾಡ, ಇದೇ ಇರ್ಲಿ.
ಹ್ಞೂ ಅಣ್ಣಾರ ಶರ್ಟ್ ತೋರಿಸ್ರಿ. ಮೂರು ಮೂರು ಪ್ಯಾಂಟ್ ಮೂರು ಶರ್ಟ್ ಅದಾವ್ರಿ ಅಣ್ಣ, ರೇಟ್ ಹೇಳ್ರಿ.
ಏಳು ಸಾವಿರ ರೂಪಾಯಿ.
<laughs> ಏಳು ಸಾವಿರ ರೂಪಾಯಿ ಏನ್ರಿ, ಕಾಯಂ ಬರ್ತೇವೆ ಏಳು ಸಾವಿರ ರೂಪಾಯಿ. ಹತ್ತು ಜೋಡಿ ಅರ್ಬಿದ ರೊಕ್ಕ ಹಚ್ಚಾಕತ್ತೀರಿಪ್ಪ ನೀವು, ನೋಡಿ ಹಚ್ಚಿರಿ.
ಹ್ಞೂ ನೋಡಿ ಹಚ್ತೇನೆ ಬರ್ರಿ.
ಹಾಂ, ಏಳು ಸಾವಿರ ರೂಪಾಯಿ ಅಂತ.
ಮಾಮ ಬೂಟ್ ಒಂದ್ ಕೊಡಿಸ್ಬೇಕಿತ್ತು ಮಾಮ ನೀ.
ಹ್ಞೂ ಆಡನಿಕೆ ಅರ್ಬಿ ಕೊಡ್ಸಿದ್ದ ದೊಡ್ಡ ಮಾತ, ಬೂಟ್ ಒಂದು ಬೇಕಂತ ಇವಂಗ. ಬೂಟು ಕೊಡಿಸ್ತೇನೆ, ಪಟ್ಟಾನು ಕೊಡಿಸ್ತೇನೆ, ಒಳಗಿನ ಚಡ್ಡಿನೂ ಕೊಡಿಸ್ತೇನೆ, ಬನೀನು ಕೊಡಿಸ್ತೇನೆ ನಿನಗೆ. ನಡಿಲೇ.
ಬ್ಯಾಡ ತಗೋ ಮಾಮ. ಅವ್ವ ಬೇ ಅವ್ವ.
ಏ ಚಲೋ ತಂದೆ ಅಲ್ಲೇಪ್ಪ ಅರ್ಬಿ, ಭಾಳ ಚಲೋ ತಂದಿ, ಮೂರು ಮಂದಿಗೆ ತಂದಿಯಲ್ಲ.
ಹ್ಞೂ
ಬರ್ಲಿ ಇಲ್ಲಿ.
ಹ್ಞೂ
ಅಲ್ಲ ಅರ್ಬಿ ತೊಗೊಂಬ ಅಂದ್ರೆ ಆ ಹುಡುಗರಿಗೆ ಅಷ್ಟೇ ಅರ್ಬಿ ತರೋದು, ನಿಮ್ಮ ಅವ್ವ ಇದ್ದಿದ್ರೆ ಏನು ಹೇಳ್ತೇಳ? ತೊಗೊಂಬಂದ್ರೆ ಎಲ್ಲರಿಗೂ ತೊಗೊಂಬ ಅಂತ ಹೇಳ್ತೇಳ.
ಅಲ್ಪ ಹುಡುಗರಿಗೆ ಕೊಡಿಸ್ಕೊಂಬ ಅಂದಿ, ಹುಡುಗರಿಗೆ ಕೊಡಿಸ್ಕೊಂಬಂದೆ, ಮತ್ತೆ ಅಕ್ಕಗಳಿಗೆ ಎಲ್ಲಿಂತ್ರ ಕೊಡಿಸ್ಲಿ?
ಅಲ್ಲ ಅಕ್ಕಗಳಿಗೆ ಎಲ್ಲಿಂದ ಕೊಡ್ಸ್ಲಂತೆ? ಅಕ್ಕಗಳು ಮೋತಿ ನೋಡಿ ಇಲ್ಲಿ ಉಬ್ಬು ಸೋಂಕುಂತಾರ. ನಾಳೆ ನಿನ್ನ ಬಗ್ಗೆನೇ ಹೇಳ್ಕೊಂತ ಹೊಕ್ಕಾರಿನ ಅವ್ರ. ಈಗ ಅರ್ಬಿ ಕೊಡಿಸಿದೆ ಅಂದ್ರೆ ನಮ್ಮ ಅಣ್ಣ ಹಿಂಗೆ ಕೊಡ್ಸಿದಂತಾರ, ಇಲ್ಲ ನನ್ನ ಮಕ್ಕಳಿಗೆ ಎಟ್ಟ ಕೊಡ್ಸಿದ ನಮಗೇನು ಕೊಡ್ಸಿಲ್ಲ ಅಂತ ನಾಲ್ಕು ಮಂದಿ ಮುಂದೆ ಹೇಳ್ಕೊಂತ ಹೋಕಾರ. ನಿಂದ ಅಸಹ್ಯ ಆಗೋದಿಲ್ಲ.
ಅಣ್ಣ ಇದ್ದಿದ್ರೆ ಕೊಡಿಸ್ಬೋದಿತ್ತಪ್ಪ ನಾನು, ನಾ ತಮ್ಮ ಅವರ ನನಗೆ ಕೊಡಿಸ್ಬೇಕು. ಹಾಂ
ಅಲ್ಲಿ ನಿಮ್ಮ ಅವ್ವ ನಿನಗೆ ಇನ್ನೂ ಉಪದ್ರ ಹಚ್ಚಿ ಕೊಡಿಸ್ತೇಳೆ, ಮೊದಲ ಅಕ್ಕಗಳು ತೊಗೊಂಬ ಅಂತ ಹೇಳ್ತೇಳಕ್ಕೆ. ಅವ್ರಿಗಾರ ಕಿಮ್ಮತ್ತು ಕೊಡೊಂದಿಟ.
ಆಯ್ತಾಯ್ತು, ಕೊಡಿಸ್ತೇನೆ ಕೊಡಿಸ್ತೇನೆ ಆಯ್ತು. ಅಕ್ಕ ಹೋಗಿ ರೆಡಿ ಆಗ್ರಿ, ಹೋಗಿ ಸೀರೆ ತರುಣಂತ ಹಬ್ಬಕ್ಕೆ. ಏ ಹಬ್ಬಗ ರೆಡಿ ಆಗಿ ಹೋಗ, ಸೀರೆ ತರುಣಂತ ಹೋಗಿ ಹಬ್ಬಕ್ಕೆ.
ಹಾಂ ರೀ, ಹ್ಞೂ ರೀ, ಸರಿ.
ಹ್ಞೂ
ಬ್ಯಾಡ್ ತಗೋತಮ್ಮ, ನಮಗೆ ಯಾಕೆ ಹೊಸ ಅರಿಬಿ, ಇವನ ಹಳೆ ನೈಟಿ ಹಾಕ್ಯಂದ್ ಹಬ್ಬ ಮಾಡ್ತೇವಿ.
ಇರ್ಲಿ ಬಿಡಕ್ಕ, ಕೊಡಸ್ತೀನಿ ನಾತಿ ತಗೋತಮ್ಮ, ತಗೊಂತೇವಂತ. ಮತ್ ನಿಂಗೆ ಯಾಕೆ ಬೇಜಾರ್ ಮಾಡೋದು? ಬಾ ಕರಡಿ ಆಗು.
ಸಂಗೀತ ಇದ್ ನೋಡ.
ಈ ಅಕ್ಕ ಬ್ಯಾರೇದ್ ನೋಡ್ತೀಯ ನೋಡ್, ಇದ್ ಮಸತ್ ನೋಡಕ್ಕ.
ಏ ಹೌದು, ಇದಕ್ಕಿನ್ನ ಇದೇ ಚಲೋ ಐತಿ ನೋಡ್ಕ ನೋಡ್ರಿ.
ಹ್ಞೂ ಆಯ್ತು ತಗೋ, ಬರಬರಿ ಐತಿ, ತಗೊಂಬಿಡ ಅಕ್ಕ.
ಚಲೋ ಐತಿ.
ಯಾವ್ದ ಇದ? ಇದಿರ್ಲಿ ನಿಮ್ಗೆ?
ತಡಿ ತಮ್ಮ ನೋಡಾತೀವಿ.
ತಡಿ ತಮ್ಮ ನೋಡಾಕತ್ತೀವ.
ಬ್ಯಾಡಕ್ಕ, ಇವು ಇರ್ಲಿ, ಪ್ಯಾಕ್ ಮಾಡಿಬಿಡ್ರಿ ಅಣ್ಣ ಇವು. ಹಾಂ ಪ್ಯಾಕ್ ಮಾಡ್ರಿ.
ಇವು ಇರ್ಲೇನು ಬೇರೆ ತೋರಿಸ್ಲಿ ರೀ ಮತ್ತೆ?
ಏ ಬ್ಯಾಡ್ರಿ ಅಣ್ಣ, ಇವ ಇರ್ಲಿ ರೀ.
ನೋಡ್ರಿ,
ಅಲ್ರಿ ಹೆಣ್ಮಕ್ಳ ಹೆಂಗೆ ಮಾಡ್ತಾರೆ ಹೇಳ್ರಿ, ಆ ತೋರಸ್ ಈ ತೋರಸ್ ಈ ತೋರಸ್ ಆ ತೋರಸ್ ಅಂತೇಳಿ ಫಸ್ಟ್ ಯಾವ್ದು ನೋಡಿರ್ತಾರಲ್ರಿ ಅದ ತಗೋತಾರ್ರಿ ಅವ್ರ. ಇವು ಮೂರು ಪ್ಯಾಕ್ ಮಾಡಿಬಿಡ್ರಿ ಅಣ್ಣ.
ತಮ್ಮ ನಮ್ಮ ಮನ್ಸಿಗೆ ಬಂದಿಲ್ಲ.
ಏ ಬ್ಯಾಡಕ್ಕ, ನನ್ನ ಮನ್ಸಿಗೆ ಬಂತ ನಿನ್ ಚಲೋ ಚಲೋ ಅನಸ್ತೈತೆ ನೋಡಿದ್. ಏ ಬಾರಿ
ರೀ ಇದ್ ಬ್ಯಾಡ್ರಿ, ಬ್ಲ್ಯಾಕ್ ಕಲರ್ ಐತಿ, ಬ್ಯಾರೆದ್ ನೋಡಂತ.
ನಿಮ್ಮ ಮೌನಿನ ಸುಮ್ ತೊಗೊಂಡು ನಡೀತಿಯನ್ ನಾಟಕ ಮಾಡಾಕತ್ತೀನಿ.
ಸರಿ ತಗೋರಿ,
ತಗೋರಿ ಅಣ್ಣ, ಇಟ್ಕೋರಿ ಅವ್ನು. ಇವ್ ಕೊಡ್ರಿ.
ಇವ್ ಮೂರ್ ಕೊಟ್ಟು ಬಿಡ್ರಿ.
ಇವು ಪ್ಯಾಕ್ ಮಾಡಿಬಿಡ್ರಿ ಅಣ್ಣ.
ಇವು ಮೂರು ಸಾಕ್ರಿ,
ರೇಟ್ ಹೇಳ್ರಿ.
ತಮ್ಮ ಇದು ಚಲೋ ಕಾಣಾಕ್ತೈತಲ್ಲ
ಹ್ಞೂ ಚಲೋ ಐತಿ, ಚಂದ ಕಾಣಕತ್ತಿ.
ಚಂದ ಕಾಣತೈತ್ ಕೊಡಕ್ಕ.
ಏ ಬಾರಿ.
ಇದನ್ನ
ಇವು ಮೂರು ಸಾಕ್ರಿ.
ಹಾಂ ಇವು ಮೂರು ಸಾಕ್ರಿ ಅಣ್ಣಾರ. ರೇಟ್ ಎಷ್ಟು ರೀ ಇದು?
ಇವು ಎರಡು ಸಾವಿರದ ಎರಡು ನೂರು ರೂಪಾಯಿ ರೀ.
ಎಲ್ಲ ಕುಡಿಸಿರಿ?
ಏ ಒಂದಕ್ಕೆ ರೀ?
ಹಾಂ ಒಂದಕ್ಕೆ ರೀ.
ಹಾಂ ಹೌದು ರೀ,
ಏನು ಮಾತಾಡ್ತೀರಿ ನೀವು?
ಚಲೋ ಅದಾವೆ ರೀ ಸೀರೆ ಇವು.
ಒಂದೊಂದು ಸಾವಿರ ರೂಪಾಯಿ ಕೊಡ್ತೇನೆ ನೋಡ್ರಿ ಒಂದಕ್ಕೆ.
ಏ ಬ್ಯಾಡ್ರಿ, ಭಾಳ ಕಡಿಮೆ ಆಕೈತೆ ರೀ.
ಏ ಅಣ್ಣಾರ, ನೀವು ಹೇಳಿದ ರೇಟ ಜಾಸ್ತಿ ಆಕ್ಕೇತದ. ಮತ್ತು ನೋಡ್ರಿ ಮುಂದೆ ಹೊಕ್ಕೆ ನೋಡ್ರಿ, ಅಂಗಡಿ ನೂರು ಅದಾವ. ಮತ್ತು
ಮುಂದೆ ಅದಾವ ಇಲ್ಲ ಅಂತಿಲ್ಲ, ನಮ್ಮ ಅಂಗಡ್ಯಾಗ ಬೇರೆ ಅವ್ರ ಅಂಗಡ್ಯಾಗ ಬೇರೆ ಇರ್ತಾವೆ ರೀ.
ಹಂಗಲ್ರಿ, ಸಾವಿರ ರೂಪಾಯಿ ಬರೋಬ್ಬರಿ ಐತದ. ನೀವು ಹೇಳಿದ್ದ ರೇಟ್ ಕೊಡು ನಾವು.
ನಿಮ್ಗೆ ಬೇಡ, ಹದಿನೈದು ನೂರು ಹದಿನೈದು ನೂರು ಕೊಡ್ರಿ ಆತ.
ಇಲ್ರಿ, ಒಂದು ಸಾವಿರ ರೂಪಾಯಿ ಬರೋಬ್ಬರಿ ಐತ್ರಿ ಅದ. ಏ ನಡ್ರಿ ಮುಂದಿನ ಅಂಗಡಿ ಹೋಗು ನಡ್ರಿ, ಬ್ಯಾಡ ಅವ್ರು ಕೊಡುದಿಲ್ಲ ಅಂತ.
ಬರ್ರಿ ಬರ್ರಿ.
ಹ್ಞೂ ಒಂದು ಸಾವಿರ ರೂಪಾಯಿ ನೋಡ ಕೊಡ್ತಾರ ಅವ್ರೆ, ಕೊಡ್ತಾರ. ಅಕ್ಕ ಚಲೋ ಐತಿಲ್ಲ?
ತಗೋತಮ್ಮ. ಮಸ್ತ್ ಐತಿ ತಮ್ಮ, ನಂಗೆ ಬಹಳ ಇಷ್ಟ ಆತ.
ಹಾಂ ಚಲೋ ಐತಿ. ಹಾಂ ಬರ್ರಿ, ಲಘು ಲಘು ಬರ್ರಿ. ಆಯ್ತು ಆಯ್ತು. ಹಬ್ಬ ಫುಲ್ ಜೋರು ಆಕೈತ್ ನೋಡಿ ನಿಮ್ದು ಈಗ.
ಹ್ಞೂ ತಮ್ಮ, ಹೌದು.
ನಿಮ್ಮ ಮಕ್ಕಳಿಗೂ ಅರ್ಬಿ ಆತ, ನಿಮಗೂ ಆತ, ಹೌದಿಲ್ಲ?
ಹಾ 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 ಹೌದ್ ಬಿಡ್ತಮ್ಮ.
ಫುಲ್ ಜೋರ್ ಹಬ್ಬ ಈಗ. ಹ್ಞೂ ಹಾಂ
ತಮ್ಮ ನಾಲ್ ಕಿವೇನು ನೋಡಿದ್ದೆ ಬಂಗಾರದು, ಎಷ್ಟು ಮಸ್ತ್ ಇದ್ವು ಅಂದ್ರ ಬರೀ ಐವತ್ ಸಾವಿರ ಹೇಳಿದ್ರೆ. ನನಗೆ ಸಂಗೀತಾಗ ಬಾಳ ಇಷ್ಟ ಆಗ್ಬಿಟ್ಟಿದ್ವು.
ಹ್ಞೂ ತಮ್ಮ.
ಏನು ಹಾಂ ಕಿವ್ಯಾಗಿನ್ನೂ ಬೇಕು ನಿನಗ?
ರೀ ನಾನ್ ಎಲ್ಲಿ ಕೇಳೇನ್ರಿ?
ಸೀರೆ ಕೊಡ್ಸಿದ್ದಲ್ಲ ಮತ್ತೆ ಕಿವ್ಯಾಗಿನ್ನೂ ನೋಡಾಕತ್ತಿದ್ಲಂತಿಕಿ ನಿಮ್ಮ ಮೌನ.
ನಾ ಕೇಳಿಲ್ಲ ಬಿಟ್ರೆ ಹೊಡ್ಕೊಂಡ್ ಸುಮ್ನೆ.
ನಡಿ.
ಇರ್ಲಿ ಬಾ ತಮ್ಮ.
ಏನ ಅಂದ್ಯಲ್ಲಕ್ಕ ನೀ? ಏನ ಕಿವ್ಯಾಗ?
ಏನಿಲ್ಲ ತಮ್ಮ, ಏನಿಲ್ಲ. ಸೀರೆ ಮಸ್ತ್ ಅದಾವ್.
ಹಾಂ ಹಾಂ
ಹಾ ಹಾ.
ಚಲೋ ಅದ.
ಸುಮ್ಮನಿರ.
ಓಯ್,
ಹಾ, ಏನಾತ?
ಸೈಡ್ ಹಚ್ಚಿ ಸಾಯಂಕಾಲ ನಡು ದಾರ್ಯಾಗ ಹಚ್ಚುದ ಹಿಂಗ?
ನಿಂದ್ರೋಡೆ
ನಿಂತ ರೋಡ.
ಹಾ,
ಅಲ್ಲಿ ಮಂದಿ ಅಡ್ಡಾಡಾರ, ಹಿಂಗ ನಡಕ್ ಹಚ್ಚಿನಿ ಚೈನ್ ಹಾಕೊಂಡ ನಿಂತರ ಏನದ ಐತಿಲ್ಲದ.
ಹೋಗತ್ತಾಗಿಂತರ ದಾರಿ ಐತಿಲ್ಲೇ.
ಅತ್ತಾಗ ಸೈಡ್ ಹಚ್ಚಿ ಇದು ಮಾಡ್ಲಿ.
ನೀ ದಾರಿ ಐತಿಲ್ಲ, ಅತ್ತಾಗಿಂತರ ಹೋಗೆ.
ಓಯ್, ದೊಡ್ಡವ್ರು ಹೇಳತ್ತಾರ ತೆಗಿ, ನೀವು ಒದಸ್ಕೊಂಡ್ ನಿಂದ್ರಿ. ಏ ಬಿಡ್ರಿ ಬಿಡ್ರಿ ಬಿಡ್ರಿ.
ತಮ್ಮ ಬಿಡ.
ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು ಗೊತ್ತಾಗುಲ್ಲ.
ಏ ಹೋಗ್ ತಮ್ಮ ನೀ ಹೋಗ್.
ಸೈಡ್ ಹಚ್ಚೆ.
ಏ ಬಾ, ಎಲ್ಲಾರ್ಗೂ ಜಗಳ ಮಾಡ್ಕೊಂಡ್ ನಡಿ
ಅಲ್ಲಿ ನೋಡ, ದಾರ್ಯಾಗ ಹಚ್ಚಾನ ಮಂದಿ ಅಡ್ಡಾಡವ್ರ.
ನಡಿ ಸಾಕು. ಏ
ಹೆಂಗದಪ್ಪ, ಚಲೋ ಅದ ಇಲ್ಲಿ ಸೀರಿ?
ಏ ಚಲೋ ಅದಪ್ಪ ಸೀರೆ.
ಹ್ಞೂ,
ಮೂರು ಮಂದಿಗೆ ತೊಗೊಂಡೆ ನಂಗಾರ.
ಮತ್ತು ಮೂರು ಮಂದಿಗೆ ಕರ್ಕೊಂಡು ಹೋಗಿದ್ದೆ ಅಲ್ಲಿ ಕೊಡ್ಸಾಕಂತ ಹೇಳಿ.
ಆಯ್ತು, ಚಲೋ ಅದಾವ ತಗೋ.
ಒಂದೊಂದು ಸಾವಿರ ರೂಪಾಯಿ ನೋಡ, ತುಟ್ಟಿ ಅದಾವ ಮತ್ತು.
ಒಂದೊಂದು ಸಾವಿರ. ಹಾಂ ಆಯ್ತು, ಚಲೋ ಸೆಲೆಕ್ಟ್ ಮಾಡ್ಯಾರ.
ಹ್ಞೂ,
ಹ್ಞೂ
ಮಾವಾರ, ಇದ್ ನಾ ತಗೊಂಡಿನ್ ನೋಡ್ರಿ,
ಹೌದು ಬೇ, ನಿನಗೂ ಬೇಸಾಗೈತೆ ಹೇಳಬೇಕ.
ಚಲೋ ಐತ್ರಿ ಮಾವಾರ.
ಚಲೋ ಐತೆ ಹೇಳವ, ಚಲೋ ಐತವ.
ಹಾ ರೀ.
ಅಲ್ಲಲ್ಲಿ ಮಬ್ಬ ಹಡ್ಸಿ ಮಗನ, ನಿನಗೆ ಅಷ್ಟು ಗೊತ್ತಾಗೋದಿಲ್ಲ. ಆ ಹುಡುಗರಿಗೆ ಹೌದನೋ ಅಂತ ಅರ್ಬಿ ತಂದೆ, ನಿಮ್ಮ ಅಕ್ಕಗಳಿಗೂ ಹೌದನೋ ಅಂತ ಅರ್ಬಿ ತಂದೆ, ಮತ್ತು ಆ ಮಾವುಗಳು ಏನು ಮಾಡ್ಯಾರ ನಿನಗೆ? ಅವ್ರಿಗೂ ಒಂದು ಪ್ಯಾಂಟು ಶರ್ಟು ತಂದಿದ್ರೆ ಹಾಕಿರ್ಕಿಲ್ಲ.
ವಾ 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 ವಾ. ಅಲ್ಲಪ್ಪ, ಹುಡುಗರಿಗೆ ಕೊಡ ಸಂಧಿ ಹುಡುಗರಿಗೆ ಕೊಡಿಸಿದೆ, ಮತ್ತೆ ಅಕ್ಕಗಳು ಕೊಡ ಸಂಧಿ ಅಕ್ಕಗಳಿಗೂ ಕೊಡಿಸಿದೆ, ಈಗ ಮಾವಗಳಿಗೂ ಕೊಡ್ಸುನ?
ಕೊಡಿಸ್ಬೇಕಲ್ಲೇ, ಯಾವಾಗಾರ ಒಮ್ಮೆ ಬಂದಾರ ಹಬ್ಬ, ನಾಳೆ ನಿನಗೆ ಬೈತಾರಲೇ, ನೀ ಅನಿಸ್ಕೊಳ್ಳವ.
ಅಲ್ಲ, ರೊಕ್ಕ ರೊಕ್ಕ ಗಿಡದಾಗಿತ್ರ ಹೌದ್ರ ಹಾಕತ್ತಾವ ನನಗೆ, ಎಲ್ಲಿದ್ರ ತರ್ಲಿ ರೊಕ್ಕ?
ಎಲ್ಲಿ ಇದೊಂದು ತ್ರಾಸ ಆಕ ತೊಂಬ, ಮತ್ತೆ ಅವ್ರಿಗೂ ತೊಂಬ
ಹಾ, ಯಾರಿಗೂ ಕೊಡಿಸ್ಬಾರ್ದಿತ್ತದ. ಈಗ ಕೊಡ್ಸ್ಯಾನ ನೋಡೀಗ ತಪ್ಪಾಗೈತಿ. ಈಗ ಕೊಡಿಸಿದ್ರೆ ಎಲ್ಲಾರ್ಗೂ ಕೊಡ್ಸ್ಬೇಕ. ಹಾ, ಈಗ ಸಿಗಿಸ್ಬಿಟ್ಟು ಕೊಡ್ಸಬೇಕ ಈಗ, ಇಲ್ಲಾಂದ್ರ ಅವ್ರ ಮುಕ್ಕಳಿ ಉರಿತೈತಿ, ನನಗೂ ಕೊಡಿಸಿಲ್ಲ ನೋಡ ಅಂತೇಳಿ. ಆತ್, ಕೊಡಿಸ್ತೇನೆ ಕೊಡಿಸ್ತೇನೆ, ಅವ್ರಿಗೂ ಕೊಡಿಸ್ತೇನೆ, ಕರ್ಕೊಂಡು ಹೋಗಿ ಕೊಡಿಸ್ತೇನೆ ಈಗ.
ಕೊಡಸು ಒಮ್ಮೆ ಆಕೈತಿ.
ಹೆಂಗದವ್ರಿ ಮಾವರ ಅರ್ಬಿ?
ನನ್ನ ನೋಡ್ರಿ ಮಾಮಾರ, ಗಿಚ್ಚ ಕಾಣಕತ್ತಾವಲ್ರಿ.
ಯವ್ವ, ನನ್ ಗಂಡ ಎಷ್ಟ್ ಚಂದ ಕಾಣಕತ್ತೇನ.
ಅಕ್ಕ, ನನ್ ಗಂಡ ನೋಡಲಂಗ ಎಷ್ಟ್ ಚಂದ ಕಾಣತಾರ.
ಚಂದ ಕಾಣಕತ್ತಾರಲ್ಲ ಮಾವಗಳ.
ಹಾಂ, ಚಂದ ಕಾಣತ್ತಾರಲ್ಲ, ಅರ್ಬಿನೂ ಚಲೋನ ತಂದೆ, ಚಂದ ಕಾಣತ್ತಾರ ನೋಡು.
ಹ್ಮ್ ನಿನಗೇನಾತಪ್ಪ ಹಂಗ್ಯಾಕ್ ಮಾಡಿ ಮಾರಿ ನೀನು ಸಪ್ಪ?
ಅಷ್ಟು ಗೊತ್ತಾಗೋದಿಲ್ಲ ಏನ್ಲಿ ನಿನಗೆ? ಹಾಂ, ಎಲ್ಲಾರ್ದು ಅರ್ಬಿ ತಂದು ನನಗೊಂದು ಜೋಡು ಅರ್ಬಿ ತಂದಿದ್ರೇನಕ್ಕಿತ್ತು. ಏನು ಹಬ್ಬನ ಈ ಬನಿಯನ್ ಮೇಲೆ ಮಾಡಲಿನ?
ಏ ಸುಮ್ಮನೆ ಆಟ ಮಾಡಕತ್ತೇನೆ ಬೇಕು ಬೇಕಂತೇಳಿ. ಪಾಕಿ ಏನಂದಿ ನೀನು? ಹುಡುಗರ್ಗೆ ಅರ್ಬಿ ಕೊಡಿಸ್ಲೇ ಅಂದಿ, ಹುಡುಗರು ಕೊಡ್ಸಿದೆ. ಮತ್ತ ಅಕ್ಕಗಳು ಮಾರಿ ಉಬ್ಬಿಸ್ಕೊಂಡಾರ್ಲಿ ಅಂದಾಗ ಅಕ್ಕಗಳಿಗೂ ಕೊಡಿಸಿದೆ. ಆಮೇಲೆ ಮಾವಗಳು ಮುಖ ನೋಡ್ಲಿ ಮಾರಿ ಉಬ್ಬಿಸ್ಕೊಂಡಾರ ಅವರು, ಅವ್ರಿಗೂ ಕೊಡಸ ನಾಳೆ ಮಾತಾಡ್ತಾರಂದಿ, ಹೋಗ್ಲಿಪ್ಪ ಅಂತೇಳಿ ಅವ್ರಿಗೂ ಕೊಡ್ಸಿದೆ. ಹಾ ಎಲ್ಲಾರ್ಗೂ ಕೊಡ್ಸಿದೆ ಅಂತೇಳಿ ಮತ್ತೆ ನಿನಗೆ ಗುಳು ಗುಳು ಅನ್ನಕತ್ತೈತೇನ? ಇವು ಮಾರಿ ಸಪ್ ಮಾಡ್ಕೊಂಡ್ ಕುಲ್ತಾವು. ಇವಂಗೂ ಒಂದ್ ಜೋಡಿ ಬೇಕಂತ. ನಾನೇ ಒಂದ್ ಜೋಡಿ ಅರ್ಬಿ ತಗೊಂಡಿರ್ಲಿಲ್ಲ ಹಬ್ಬಕ್ಕೆ, ನಾನೇ ಹಳೆ ಅರ್ಬ್ಯಾಗ ಮಾಡ್ಬೇಕಂತ ನಾ ಪ್ಲಾನ್ ಹಾಕೇನಿ. ಎಲ್ಲಪ್ಪ ರೊಕ್ಕ ಎಲ್ಲಿ ಹೊಕ್ಕಾವ ಅಂತೇಳಿ ನಾ ಜೀವ ಮರ ಮರ ಅನ್ಕೊಂತ, ಹಾ ನಾ ಕಂಜೂಸ್ತನ ಮಾಡ್ಕೊಂತ ಕಡಿಮೆ ಬಜೆಟ್ನ್ಯಾಗ ಅರ್ಬಿ ಕೊಡ್ಸೇನ ಅವ್ರಿಗೆ. ಅದನ್ನ ಬಿಟ್ಟು ಮತ್ತೆ ಇವಂಗೂ ಬೇಕಂತೆ. ಈಗ ನಾಳೆ ಏನು ಹೇಳ್ತೀಯ, ಊರಾಗಿನ ಮಂದಿನೂ ಸಪ್ಪಾಗ್ಯಾರ್ಲಿ ಮಾರಿ ಉಬ್ಬಿಸ್ಕೊಂಡಾರ್ಲಿ ಅಂತೇಳಿ ಊರಾಗಿನ ಮಂದಿಗೆ ಎಲ್ಲಾರ್ಗೂ ಅರ್ಬಿ ಕೊಡಿಸ್ಬಿಡು. ಈಗ ಹಬ್ಬ ಮಾಡ್ತಿದ್ರ ಮಾಡೆ, ಇಲ್ಲಾಂದ್ರ ಮುಚ್ಕೊಂಡಿರ ಹಬ್ಬನೂ ಬೇಡ ಏನು ಬೇಡ.